ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ರವಿಶಂಕರ್ ಅವರು ಗೃಹಮಂತ್ರಿ ಪ್ರೋಗ್ರಾಮ್ ಶುರು ಮಾಡೋಣ ಅಂತ ಕೇಳಿದಾಗ ಅಜಿತ್ ಮತ್ತು ಭೂಮಿ ಆಯ್ತು ಸರಿ ಅಂತ ಹೇಳಿ ಒಪ್ಕೊಂಡು ಕೂತ್ಕೊಳ್ತಾರೆ. ನಂತರ ಆ ರವಿಶಂಕರ್ ಅವರು ಅಜ್ಜಿ ಹತ್ರ ಕೇಳ್ತಾರೆ, ಅಮ್ಮ ನಿಮಗೆ ಮೊದಲ ಮೊಮ್ಮಗನ ಮದುವೆ ಯಾವ ರೀತಿ ಅಂತ ಅನಿಸ್ತು, ಮೊಮ್ಮಗನ ಮದುವೆ ನಿಮಗೆ ಯಾವ ರೀತಿಯಾಗಿ ಖುಷಿ ಕೊಡ್ತು, ಹಾಗೆ ಮೊಮ್ಮ ಮೊಮ್ಮಗನ ಮದುವೆ ಯಾವ ರೀತಿಯಾಗಿ ನಡೀತು ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಯಾರಿಗೆ ಗೊತ್ತು, ಮದುವೆಗೆ ಹೇಳಿದರೆ ತಾನೇ ನಾನು ಹೋಗೋದು ಅಂತ ಹೇಳಿ ರೂಢಾಗಿ ಮಾತಾಡಿದಾಗ ಎಲ್ರಿಗೂ ಕೂಡ ಗಾಬರಿ ಆಗುತ್ತೆ. ಆವಾಗ ರವಿಶಂಕರ್ ಅವರು ಹೇಳ್ತಾರೆ, ಏನ ಏನಮ್ಮ ಈ ರೀತಿ ಎಲ್ಲ ಹೇಳ್ತಿದ್ದೀರಾ, ನಿಮ್ಮ ಮೊಮ್ಮಗನ ಮದುವೆಗೆ ನೀವು ಹೋಗಿಲ್ವಾ ಅಂತ ಕೇಳಿದಾಗ ದೇವಿಯನ್ನು ಹೇಳ್ತಾಳೆ, ಸರ್ ಒಂದು ನಿಮಿಷ ನಾನು ಇವ್ರ ಜೊತೆ ಸ್ವಲ್ಪ ಮಾತಾಡಬೇಕು, ಅತ್ತೆ ರಮಣ್ಣ ನೀವು ಸ್ವಲ್ಪ ಬರ್ತೀರಾ, ನಾನು ನಿಮ್ಮೆಲ್ಲರ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ರವಿಶಂಕರ್ ಅವರು ಹೇಳ್ತಾರೆ, ಸರಿ ಧಾರಾಳವಾಗಿ ಮಾತಾಡ್ಬೋದು, ಹೋಗಿ ಮಾತಾಡ್ಬೇಕು ಬನ್ನಿ ಅಂತ ಹೇಳಿ ಕಳಿಸಿಕೊಡ್ತಾರೆ. ನಂತರ ದೇವಿಯೇನಿ ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿನೂ ಕೂಡ ಅವರ ಹಿಂದ್ಗಡೆನೆ ಅವರಿಗೆ ಗೊತ್ತಾಗದೇ ಇರುವಾಗೆ ಹಿಂದ್ಗಡೆ ಹೋಗಿ ನಿಂತ್ಕೊಂಡು ಏನು ಮಾತಾಡ್ತಾರೆ ಅಂತ ಹೇಳಿ ಕೇಳಿಸ್ಕೊಳ್ತಾ ಇರ್ತಾರೆ. ನಂತರ ದೇವಿಯನ್ನಿ ಹೇಳ್ತಾಳೆ, ಅತ್ತೆ ಇದು ಲ ಕೋಟ್ಯಾಂತರ ಜನ ನೋಡುವ ಪ್ರೋಗ್ರಾಮ್, ಈ ಪ್ರೋಗ್ರಾಮ್ನಲ್ಲಿ ನೀವೇನಾದರೂ ಮನೆಯವರ ಮನೆ ಗುಟ್ಟನ್ನು ಹೊರಗಡೆ ಹಾಕಿದರೆ ಎಲ್ರಿಗೂ ಕೂಡ ನಮ್ಮ ಮನೆ ಗುಟ್ಟು ಏನು ಅಂತ ಹೇಳಿ ಅರ್ಥ ಆಗುತ್ತೆ, ನಮ್ಮ ಮನೆ ಮರ್ಯಾದೆನ ನಾವೇ ಕಳ್ಕೊಂಡಾಗೆ ಆಗುತ್ತೆ. ಹಾಗಾಗಿ ಅತ್ತೆ ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಕೊಳ್ಳಿ, ಆಮೇಲೆ ನೀವು ಭೂಮಿನ ಸೊಸೆ ಅಂತ ಒಪ್ಕೊಳ್ಳಿ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಆದರೆ ಇವಾಗ ನಾವು ಮಾತಾಡುವಾಗ ಎಲ್ಲರೂ ಕೂಡ ಅಜಿತ್ ಭೂಮಿ ಪರವಾಗಿ ಮಾತಾಡುವ, ಭೂಮಿ ನಮ್ಮ ಮನೆ ಮಗಳು ಥರನೇ ನೋಡ್ಕೊಳ್ಳಿ ನೋಡ್ಕೊಂಡಿದ್ದೀವಿ ಅನ್ನೋ ರೀತಿ ಮಾತಾಡುವ, ಯಾಕೆ ಸುಮ್ಮನೆ ನಮ್ಮನೆ ಮರ್ಯಾದೆನ ನಾವೇ ಹೊರಗಡೆ ಹಾಕಬೇಕು ಅಲ್ವಾ ಅತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಅಮ್ಮ, ದೇವ ದೇವಿಯನ್ನು ಹೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ, ಅವಳು ಹೇಳಿರೋದನ್ನು ನಾವು ಒಪ್ಕೊಳ್ಳುವ ಅಮ್ಮ ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಭಾವ ನೀವೇನು ಹೇಳ್ತೀರಾ, ನೀವು ಇದನ್ನು ನನ್ನ ಮಾತನ್ನು ಒಪ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ ಅಂತ ಶ್ರವಣ್ ಕೇಳಿದಾಗ ಶ್ರವಣ್ ಹೇಳ್ತಾನೆ ಸರಿ ಆಯಿತು ಅಂತ ಒಪ್ಕೊಳ್ತಾನೆ. ನಂತರ ರಾಮ್ ಎಲ್ಲರೂ ಕೂಡ ಒಪ್ಕೊಂಡಾಗ ಅಜ್ಜಿ ಹೇಳ್ತಾಳೆ, ಸರಿ ನೀವೆಲ್ಲರೂ ಹೋಗಿ, ನಾನೊಂದು ಐದು ನಿಮಿಷ ಬಿಟ್ಟು ಬರ್ತೀನಿ ಅಂತ ಹೇಳಿ ಎಲ್ಲರನ್ನೂ ಕಳಿಸಿಕೊಡ್ತಾರೆ. ನಂತರ ಎಲ್ಲರೂ ಕೂಡ ಹೊರಗಡೆ ಬಂದಾಗ ರವಿಶಂಕರ್ ಹೇಳ್ತಾರೆ, ಸರಿ ಇವಾಗಲಾದರೂ ಪ್ರೋಗ್ರಾಮ್ ಶುರು ಮಾಡುವ, ಅಮ್ಮ ಎಲ್ಲಿ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ನಾನಿಲ್ಲಿ ಬಂದೆ ಅಂತ ಹೇಳಿ ಮನೆತನದ ಹಾರನ ತಂದುಕೊಟ್ಟು ಸಂಗೀತನಿಗೆ ಹೇಳ್ತಾರೆ, ಸಂಗೀತ ಈ ಹಾರನ ನಮ್ಮ ಸೊಸೆ ಭೂಮಿಗೆ ಹಾಕು, ಯಾಕೆಂದರೆ ಈ ಪ್ರೋಗ್ರಾಮ್ನ ತುಂಬ ಜನ ನೋಡ್ತಾರೆ ಅಲ್ವಾ, ಈ ಪ್ರೋಗ್ರಾಮ್ನಲ್ಲಿ ನನ್ನ ಸೊಸೆ ಹೇಗಿದ್ದಾಳೆ, ಹೇಗೆ ಚೆನ್ನಾಗಿ ಕಾಣ್ತಾಳೆ, ಎಷ್ಟು ಚೆನ್ನಾಗಿದ್ದಾಳೆ ಅಂತ ಹೇಳಿ ಎಲ್ಲರೂ ನೋಡ್ ನೋಡಬೇಕು ಅಲ್ವಾ, ಹಾಗಾಗಿ ಅವಳಿಗೂ ಕೂಡ ಈ ಸರನ ಹಾಕು, ಇದು ನಮ್ಮ ಮನೆ ಮನೆತನದ ಸರ, ಇದು ಅಜಿತ್ ಕೆಂತ ಹೆಂಡತಿಗೆ ಅಂತ ಹೇಳಿದ್ಮೇಲೆ ಇವಾಗ ಹಾಕೊಂಡಿಲ್ಲ ಅಂತ ಹೇಳಿದ್ಮೇಲೆ ಇನ್ಯಾವಾಗ ಹಾಕೊಳ್ಳೋದು, ಹಾಕು ಭೂಮಿಗೆ ಇದನ್ನು ಅಂತ ಹೇಳಿ ಅಜ್ಜಿ ಸರನ ಕೊಟ್ಬಿಟ್ಟು ಅಲ್ಲೇ ಹೋಗಿ ಕೂತ್ಕೊಳ್ತಾರೆ. ನಂತರ ಭೂಮಿ ಬಾ ಭೂಮಿ ಅಂತ ಹೇಳಿ ಸರನ ಹಾಕಿ ಹೇಳ್ತಾರೆ, ಸರ್ ನನ್ನ ಸೊಸೆ ತುಂಬ ಚೆನ್ನಾಗಿ ಕಾಣಬೇಕು ಅಲ್ವಾ, ಎಲ್ಲರೂ ನೋಡ್ತಾರೆ ಅಲ್ವಾ, ಹಾಗಾಗಿ ಈ ಸರನ ಅಮ್ಮ ಹಾಕೊಳ್ಳಿ ಅಂತ ತಂದುಕೊಟ್ಟಿರೋದು ಅಂತ ಹೇಳಿದಾಗ ರವಿಶಂಕರ್ ಹೇಳ್ತಾರೆ, ಸರಿ ಸಂಗೀತ ಅವರೇ, ನನಗಂತೂ ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಗ್ತಾಯಿದೆ, ನಿಜವಾಗ್ಲೂ ಈ ಪ್ರೋಗ್ರಾಮ್ನಲ್ಲಿ ನೀವು ಕೂಡ ನನ್ನ ಜೊತೆ ಇರಬೇಕು ಅಂತ ಕಾಣುತ್ತೆ ಅಂತ ಕೇಳಿದಾಗ ಸಂಗೀತನಿಗೆ ಖುಷಿಯಾಗಿ, ಸರ್ ನೀವು ನಿಜ ಹೇಳ್ತಿದ್ದೀರಾ, ಹೌದಾದರೆ ಹೇಳಿ, ನಾನು ಇವಾಗಲೇ ನಿಮ್ಮ ಜೊತೆ ಬಂದುಬಿಡ್ತೀನಿ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಸರ್ ಅದೊಂದು ಕೆಲಸ ಮಾತ್ರ ಮಾಡಬೇಡಿ, ನೀವು ಅವಳನ್ನು ಕರ್ಕೊಂಡು ಹೋದರೆ ನಾನಿಲ್ಲಿ ಏನು ಮಾಡಲಿ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗಾಡ್ತಾರೆ. ನಂತರ ರವಿಶಂಕರ್ ಹೇಳ್ತಾರೆ, ಸರಿಯಾಗಿದ್ರೆ ಮೊದಲ ಸುತ್ತನ್ನು ಪ್ರಾರಂಭ ಮಾಡುವ ಅಂತ ಕೇಳಿದಾಗ ಅಜಿತ್ ಮತ್ತು ಭೂಮಿ ಆಯ್ತು ಸರಿ ಅಂತ ಹೇಳ್ತಾರೆ. ನಂತರ ರವಿಶಂಕರ್ ಪ್ರಾಪರ್ಟಿ ಪ್ಲೀಸ್ ಅಂತ ಹೇಳಿ ಪ್ರಾಪರ್ಟಿನ ತಗೊಂಡು ಬಂದಿರ್ತಾರೆ. ಆಮೇಲೆ ಹೇಳ್ತಾರೆ, ಇವಾಗ ನಿಮ್ಮ ಮುಂದೆ ಎರಡು ಡೈರಿ ಇದೆ, ಆ ಡೈರಿನ ನೀವಿಬ್ಬರು ತಗೊಂಡು ಇದರಲ್ಲಿ ನೀವು ಪ್ರತಿದಿನ ದೇವರ ಹತ್ರ ನೀವು ಕೇಳ್ಕೊಳ್ಳುವ ಮೂರು ಹರಕೆನ ಇದರಲ್ಲಿ ಬರಿಬೇಕು ಅಂತ ಹೇಳಿದಾಗ ಆಯ್ತು ಸರಿ ಅಂತ ಇಬ್ಬರು ಬರೀತಾರೆ. ನಂತರ ಅದನ್ನು ರವಿಶಂಕರ್ ಎಲ್ಲರ ಮುಂದೆ ಓದಿ ಹೇಳ್ತಿರ್ಬೇಕಾದ್ರೆ ಭೂಮಿ ಪ ಡೈರಿಯಲ್ಲಿ ಮೊದಲ ಪ್ರ ಮೊದಲ ಹರಕೆ ಏನಿರುತ್ತೆ ಅಂತ ಹೇಳಿದರೆ, ನಮ್ಮಮ್ಮ ಆದಷ್ಟು ಬೇಗ ಬಿಡುಗಡೆ ಆಗಬೇಕು ಅಂತ ಇರುತ್ತೆ. ಆವ ನಂತರ ಎರಡನೇ ಹರಕೆ ಶಾರದಮ್ಮ ಆದಷ್ಟು ಬೇಗ ನಮ್ಮೆಲ್ಲರಿಗೂ ಸಿಕ್ಕಿ ಈ ಮನೆಗೆ ಆದಷ್ಟು ಬೇಗ ಬರಬೇಕು ಅಂತ ಇರುತ್ತೆ. ಹಾಗೆ ಮೂರನೇ ಹರಕೆ ಅಜಿತ್ ಸಾಹೇಬರು ಯಾವಾಗಲೂ ಚೆನ್ನಾಗಿರಬೇಕು, ಅವ್ರ ಭವಿಷ್ಯ ತುಂಬ ಚೆನ್ನಾಗಿರಬೇಕು, ಯಾವಾಗಲೂ ಖುಷಿ ಖುಷಿಯಾಗಿ ಆರೋಗ್ಯ ಆಯುಷ್ಯ ಕೊಟ್ಟು ಆ ದೇವರ ಕಾಪಾಡಲಿ ಅಂತ ಹೇಳುವುದೇ ನನ್ನ ಮೂರನೇ ಹರಕೆ ಅಂತ ಹೇಳಿ ಬರೆದಿರ್ತಾಳೆ. ಇದನ್ನು ನೋಡಿ ರವಿಶಂಕರ್ಗೆ ಹಾಗೆ ಮನೆಯವರಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಂತರ ರವಿಶಂಕರ್ ಹೇಳ್ತಾರೆ, ಶಾರದಮ್ಮ ಅಂತ ಹೇಳಿದರೆ ಯಾರು ಅಂತ ಕೇಳಿದಾಗ ಶ್ರವಣ್ ಹೆಂಡತಿ ಅಂತ ಗೊತ್ತಾಗಿ ಆದಷ್ಟು ಬೇಗ ಅವರು ಕೂಡ ಈ ಮನೆಗೆ ಬರುವಂತಾಗಲಿ, ಅವರು ಕೂಡ ನಿಮ್ಮೊಳಗೆ ಒಬ್ಬರಾಗಲಿ ಅಂತ ಹೇಳಿ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೀನಿ ಅಂತ ಹೇಳಿ ಅಜಿತ್ ಡೈರಿಯನ್ನು ನೋಡ್ತಾನೆ. ನಂತರ ಅಜಿತ್ ಡೈರಿಯನ್ನು ನೋಡಿದಾಗ ಅಜಿತ್ ಡೈರಿಯಲ್ಲಿ ಮೊದಲ ಎರಡು ಹರಕೆಗಳು ಸೇಮ್ ಆಗಿರೋದನ್ನು ನೋಡಿ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ನಂತರ ಮೂರನೇ ಹರಕೆಯು ಕೂಡ ಅಜಿತ್ ಹೆಸರಲ್ಲಿ ಭೂಮಿ ಹೆಸರಿರೋದನ್ನು ನೋಡಿ ಭೂಮಿ ಭವಿಷ್ಯ ಚೆನ್ನಾಗಿರಬೇಕು ಅಂತ ಹೇಳಿ ಬರೆದಿದ್ದನ್ನು ನೋಡಿ ರವಿಶಂಕರ್ಗೆ ತುಂಬಾ ಖುಷಿಯಾಗಿರುತ್ತೆ ಖುಷಿಯಾಗುತ್ತೆ. ನಿಮ್ಮಿಬ್ಬರ ಇಬ್ ಆಲೋಚನೆ ಕೂಡ ಸೇಮ್ ಆಗಿದೆ, ನೀವಿಬ್ಬರು ಕೂಡ ಭವಿಷ್ಯದಲ್ಲಿ ತುಂಬ ಚೆನ್ನಾಗಿರ್ತೀರ. ಹಾಗೆ ಅಜಿತ್ ನೀವು ಚೆನ್ನಾಗಿದ್ರೆ ಭೂಮಿನೂ ಕೂಡ ಚೆನ್ನಾಗಿರ್ತಾಳೆ ಅಂತ ಹೇಳಿ ಅರ್ಥ ತಾನೇ. ಅವಳು ಕೈ ಹಿಡಿದು ನೀವು ಈ ಮನೆಗೆ ಬಂದಿದ್ದಾರೆ ಬಂದಿದ್ದೀರಾ ಅಂತ ಹೇಳಿದರೆ ನೀವು ಅವಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅವ್ರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಮತ್ತೇಕೆ ಈ ಡೌಟು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಸರ್, ಆದರೂ ಕೂಡ ಅವಳು ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ ಅಷ್ಟೇ ಅಂತ ಹೇಳಿದಾಗ ಸರಿ ಹಾಗಾದರೆ ನೀವಿಬ್ಬರೂ ಚೆನ್ನಾಗಿರ್ತೀರ, ಯಾವುದೇ ಅನುಮಾನ ಬೇಡ ಅಂತ ಹೇಳಿ ಎರಡನೇ ಸುತ್ತನ್ನು ಪ್ರಾರಂಭ ಮಾಡುವ ಅಂತ ಹೇಳಿ ಪ್ರಾಪರ್ಟಿಯನ್ನು ತರಿಸ್ಕೊಳ್ತಾರೆ. ನಂತರ ಎರಡು ಗೊಂಬೆನ ಕೊಟ್ಟು ಇದರಲ್ಲಿ ನಾನು ಕೇಳುವ ಪ್ರಶ್ನೆಗಳಿಗೆ ಯಾರ್ಯಾರು ನಾನು ಕೇಳುವ ಪ್ರಶ್ನೆಗಳಿಗೆ ಸರಿ ಹೊಂದುತ್ತಾರೆ ಆ ಬೊಂಬೆನ ನೀವು ಇಲ್ಲಿ ಗೊಂಬೆನ ನೀವು ಇಲ್ಲಿ ಇಡಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ರವಿಶಂಕರ್ ಹೇಳ್ತಾರೆ, ನಿಮ್ಮಿಬ್ಬರಲ್ಲಿ ಜಾಸ್ತಿ ಯಾರು ಕೋಪ ಮಾಡ್ಕೊಳ್ತಾರೆ ಅಂತ ಹೇಳಿದಾಗ ಭೂಮಿ ಅಜಿತ್ ಫೋಟೋ ಅಜಿತ್ ಗೊಂಬೆನ ಇಡ್ತಾಳೆ. ನಂತರ ರವಿಶಂಕರ್ ಯಾಕೆ ತುಂಬಾ ಕೋಪ ಮಾಡ್ಕೊಳ್ತಾರೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸರ್, ತುಂಬ ಅಂದರೆ ತುಂಬಾ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳಿದಾಗ ಯಾಕೆ ಅಂತ ರವಿಶಂಕರ್ ಕೇಳ್ತಾರೆ. ಆವಾಗ ಅಜಿತ್ ಹೇಳ್ತಾರೆ, ಯಾರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೋ ಅವ್ರ ಮೇಲೆ ತಾನೇ ಜಾಸ್ತಿ ಕೋಪ ಮಾಡ್ಕೊಳ್ಳೋದು, ಹಾಗಾಗಿ ನನಗೆ ಭೂಮಿ ಮೇಲೇ ತುಂಬ ಜಾಸ್ತಿ ಕೋ ಪ್ರೀತಿ ಇರೋದಲ್ವ, ಹಾಗಾಗಿ ಅವಳ ಮೇಲೇ ಕೆಲವೊಂದು ಸಲ ಎಲ್ಲರ ಮೇಲೂ ಕೋಪನ ಅವಳ ಮೇಲೆ ಹಾಕ್ ಹಾಕ್ತೀನಿ. ಹೇಗಿದ್ದರೂ ಅವಳ ಮೇಲೆ ಹಾಕಿರುವ ಕೋಪ ಬೇಗ ಬಹುಬೇಗ ತಣ್ಣನೆ ಆಗುತ್ತೆ ಅಲ್ವಾ, ಅವಳ ಮೇಲೆ ಎಷ್ಟು ಪ್ರೀತಿಯಿಂದ ಇರ್ಬೋದು, ಹಾಗಾಗಿ ನಾನು ಅವಳ ಮೇಲೇ ಕೋಪ ತೋರಿಸೋದು ಅಂತ ಹೇಳಿದಾಗ ಸರಿ ಹಾಗಾದರೆ ನಿಮ್ಮ ಎರಡನೇ ಪ್ರಶ್ನೆ ಅಂತ ಹೇಳಿ ನಿಮ್ಮಿಬ್ಬರಲ್ಲಿ ಎಲ್ಲೆಂದರಲ್ಲಿ ಕಸನ ಯಾರು ಹಾಕುವುದು, ಯಾರಿಗೆ ಮೇ ಕ್ಲೀನ್ ಅಂತ ಹೇಳಿದರೆ ಇಷ್ಟ ಅಂತ ಕೇಳಿದಾಗ ಅಜಿತ್ ಭೂಮಿ ಗೊಂಬೆನ ಇಡ್ತಾನೆ. ಆವಾಗ ರವಿಶಂಕರ್ ಯಾಕೆ ನಿಮ್ಮ ಹೆಂಡತಿ ತುಂಬ ಗಲೀಜ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಗಲೀಜ್ ಅಂತ ಅಲ್ಲ ಸರ್, ಸ್ನಾನ ಮಾಡಿ ಬಂದಮೇಲೆ ಬಾಟುವೆಲ್ಲನ ತೆಗೆದು ಬೆಡ್ ಮೇಲೋ ಇಲ್ಲ ಅಂತ ಹೇಳಿದರೆ ಅಲ್ಲೆಲ್ಲೋ ಮುದ್ದೆ ಕಟ್ಟೆ ಹಾಕ್ತಾಳೆ, ಅದನ್ನು ಒಣಗಿಸಿ ಹಾಕೋದಿಲ್ಲ. ಹಾಗಾಗಿ ಇದೊಂದು ವಿಷಯದಲ್ಲಿ ಅವಳು ನಾನು ಹೇಳಿದ ಮಾತನ್ನು ಕೇಳೋದೇ ಇಲ್ಲ ಅಂತ ಹೇಳಿದಾಗ ರವಿಶಂಕರ್ ಯಾಕೆ ಅಂತ ಕೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಇಲ್ಲ ಸರ್, ಇನ್ಮೇಲೆ ಅದನ್ನು ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ, ಸರಿ ಹಾಗಾದರೆ ನಿಮ್ಮಿಬ್ಬರ ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿ ನಿಮ್ಮಿಬ್ಬರಲ್ಲಿ ರೊಮ್ಯಾಂಟಿಕ್ ಯಾರು ಅಂತ ಕೇಳಿದಾಗ ಭೂಮಿ ಅಜಿತ್ ಫೋಟೋನ ಅಜಿತ್ ಗೊಂಬೆನ ಇಡ್ತಾಳೆ. ಆವಾಗ ರವಿಶಂಕರ್ ಕೇಳ್ತಾರೆ, ತುಂಬಾನ ಭೂಮಿ ಅಂತ ಕೇಳಿದಾಗ ಭೂಮಿ ನಗಾಡ್ತಾಳೆ. ನಂತರ ರವಿಶಂಕರ್ ಹೇಳ್ತಾರೆ, ನೀವು ಯಾವ ಗ್ಯಾಪಲ್ಲಿ ರೊಮ್ಯಾಂಟಿಕ್ ಮಾಡ್ತೀರಾ ಅಂತ ಹೇಳಿದಾಗ, ಯಾಕೆಂದರೆ ನೀವು ಪೊಲೀಸ್ ಅಲ್ವಾ, ಎಷ್ಟೊತ್ತಿಗೆ ಡ್ಯೂಟಿ ಬರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ವಾ ಅಂತ ಆಗೋದಿಲ್ಲ ಅಲ್ವಾ ಅಂತ ಹೇಳಿ ನಗಾಡಿದಾಗ ಅಪೇಕ್ಷೆ ಹೇಳ್ತಾಳೆ, ಸರ್ ಅದನ್ನೇನು ಕೇಳ್ತೀರಾ, ನಾನು ಹೇಳ್ತೀನಿ, ಅವನಿಗೆ ಟೈಮ್ ಏನು ಬೇಕಾಗಿರುವುದಿಲ್ಲ, ಎಷ್ಟೊತ್ತಿಗೆ ಬೇಕಿದ್ದರೂ ಚಿನ್ನ ರನ್ನ ಚಿನ್ನ ರನ್ನ ಮುನ್ನ ಅಂತ ಹೇಳಿ ಕರಿತಾನೇ ಇರ್ತಾನೆ, ಅವಳು ಸೆರ್ಗು ಹಿಡ್ಕೊಂಡೆ ಓಡಾಡ್ತಾ ಇರ್ತಾನೆ ಅಂತ ಹೇಳಿದಾಗ ರವಿಶಂಕರ್ ಹೇಳ್ತಾರೆ, ಹಾಗಾದರೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋದು ಎಷ್ಟು ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ರೊಮ್ಯಾಂಟಿಕ್ ಮಾಡಿ ಉಳಿದ ಟೈಮಲ್ಲಿ ಸ್ಟೇಷನ್ಗೆ ಹೋಗ್ತಾನೆ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗಾಡ್ತಾರೆ. ನಂತರ ನಿಮ್ಮ ಮುಂದಿನ ಪ್ರಶ್ನೆ ಅಂತ ಹೇಳಿ ಅಜಿತ್ಗೆ, ನೀವು ನಿಮ್ಮ ಹೆಂಡತಿ ನಂಬರನ್ನು ಫೋನಲ್ಲಿ ಏನಂತ ಆ್ಯಡ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅಜಿತ್ ಭಯದಿಂದಲೇ ಹೇಳ್ತಾನೆ, ಸಿ ಡಬ್ಲ್ಯೂ ಅಂತ. ಆವಾಗ ಎಲ್ರಿಗೂ ಕೂಡ ಸಿ ಡಬ್ಲ್ಯೂ ಏನು ಹಾಗಂದ್ರೆ ಅಂತ ಹೇಳಿ ಶಾಕ್ ಆಗಿ ಅಜಿತ್ ಬಾಯಿಯನ್ನೇ ನೋಡ್ತಾ ಇರ್ತಾರೆ. ಆವಾಗ ರವಿಶಂಕರ್ ಕೂಡ ರ ಸಿ ಡಬ್ಲ್ಯೂ ಅಂತ ಹೇಳಿದರೆ ಏನು, ಅದನ್ನು ಬಿಡಿಸ್ತೀರಾ ಅಂತ ಕೇಳಿದಾಗ ಅಜಿತ್ ಭೂಮಿ ಮುಖನ ನೋಡ್ತಾನೆ. ಆವಾಗ ಭೂಮಿ ಅಜಿತ್ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.